ಮೊನ್ನೆ ಡೆಲ್ಲಿಗೆ ಸಿಎಂ ಹೋಗಿದ್ರು ಸಹ ಅವಾಗ ಏನಾದ್ರು ಈ ತರದ್ದು ಮೋದಿ ಅವರ ಚರ್ಚೆ ಆಗಿದೆಯಾ ಸರ್ ಆಲ್ರೆಡಿ ತಿಳಿಸಿದ್ದಾರೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಪ್ರಧಾನಮಂತ್ರಿಗಳಿಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಒತ್ತಾಯವನ್ನು ಮಾಡಿದ್ದೇನೆ ಹೇಳಿ ಅವರು ಕೂಡ ಅದು ಕೂಡ ಕೊಟ್ಟು ಬಂದಿದ್ದಾರೆ ಆದಷ್ಟು ಬೇಗ ಇದಕ್ಕೆ ಬೇಕಾದಂತ ಅನುಮೋದನೆಯನ್ನು ಕೊಡಿ ಅಂತ ಹೇಳಿ ಕೇಳಿ ಸರ್ ಡಿ ಕೆ ಶಿವಕುಮಾರ್ ಸಿಎಂ ರೈಸಲ್ಲಿ ಇದ್ರು ಸರ್ ಈಗ ಮತ್ತೆ ಬಿಹಾರ್ ಎಲೆಕ್ಷನ್ ಆಯ್ತು ಒಂದಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಯ್ತು ಡೆಲ್ಲಿ ಡೆಲ್ಲಿಗೆ ಬರೇ ಹೋಗಿದ್ರು ಏನು ಅಶ್ವಾಸ ಸಿಕ್ಕಿದೆ ಡಿಕೆ ಕುಮಾರ್ ಅವರು ಡೆಲ್ಲಿಗೆ ಹೋಗೋದು ಆಗೋಲ್ಲ ಈ ಸಂದರ್ಭದಲ್ಲಿ ಮಹತ್ವ ಪಡ್ಕೊಂಡಿರ್ತಾರೆ ನಾಳೆಗೆ ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಆಗ್ತಿದೆ ಎರಡೂವರೆ ವರ್ಷ ಆಗಿದೆ ನಮ್ಮ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ ಅದ್ರ ಬಗ್ಗೆ ಏನು ನಮ್ಗೆ ಶೇರಿಂಗ್ ಸರ್ ಪವರ್ ಶೇರಿಂಗು ಆ ವಿಚಾರ ಚರ್ಚೆನಲ್ಲಿಲ್ಲ ನಮ್ಮ ಸರ್ಕಾರ ಆಡಳಿತದಲ್ಲಿದೆ ನಾವು ಜನರಿಗೆ ಕೊಟ್ಟಿರತಕ್ಕಂಥ ಭರವಸೆಗಳ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೇವೆ ಉತ್ತಮವಂತ ಆಡಳಿತವನ್ನು ಕೊಟ್ಟು ಜನರಿಗೆ ಏನು ಮಾತನ್ನು ಕೊಟ್ಟಿದ್ದೇವೆ ಆ ಮಾತಿನಂತೆ ನಾವು ನಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಸಾಕಷ್ಟು ಪೂಜೆಗಳು ಹೋಮ ಹವನ ಎಲ್ಲೆಷಲಿ ಕುಣಿಗಲ್ಲ ಜಾಸ್ತಿ ನಡ್ತಾ ಇದೆ ಸರ್ ಅದು ಅವರವರ ಅಭಿಮಾನಿಗಳು ಬೇಕಾದಂಗೆ ಮಾಡ್ತಾ ಇರ್ತಾರೆ ಒತ್ತಾಯ ಮಾಡ್ತಾ ಇರ್ತಾರೆ ಅವರ ಅನಿಸಿಕೆಗಳಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ ಏನೇ ಇದ್ರೂ ಕೂಡ ಅದು ಪಕ್ಷ ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ ಸಾಕಷ್ಟು ಜನ ಸಿಎಂ ಆಗಬೇಕು ಡಿಕೆ ಶಿವಕುಮಾರ್ ಅಂತ ಕೇಳ್ತಿದ್ದಾರೆ ಅದು ಪಕ್ಷ ತೀರ್ಮಾನ ಮಾಡಬೇಕು ಸದ್ಯಕ್ಕೆ ಮುಖ್ಯಮಂತ್ರಿ ಜೊತೆ ಖಾಲಿ ಇಲ್ಲ ಇದೆ ಅದು ಗೊತ್ತಿಲ್ಲ ಏನು ತೀರ್ಮಾನ ಇದೆ ಲಿಂಕಿಂಗ್ ಕೆನಾಲ್ ಕಾಮಗಾರಿ ಸರ್ ಯಾವಾಗಲಿಂದ ಪ್ರಾರಂಭ ಆಗುತ್ತೆ ಕೆನಾಲ್ ಕಾಮಗಾರಿ ಮಾಡಬೇಕು ಈಗ ಲ್ಯಾಂಡ್ ಅಕ್ವಿಷನ್ ಪ್ರಾರಂಭ ಆಗಿದೆ ನೋಡಿದ್ರೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ ಅದಾದ ತಕ್ಷಣ ಮತ್ತೆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ ಮತ್ತೆ ರೈತರು ವಿರೋಧ ಇದೆ ಸರ್ ಆ ಭಾಗದಲ್ಲಿ ಕುಣಗಲ್ ತಾಲೂಕಿನವರೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಜ್ಜು ಹಾಕ್ತಾರೆ ಪಕ್ಷಾತಿತ್ವ ಅದು ಗೊತ್ತಿಲ್ಲ ಅದು ಅದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಿಗೆ ಬೇಕಿರ್ತಕ್ಕಂಥ ವಿಚಾರಗಳು ಎಲ್ಲ ಬಿ ಪಿ ಆಗಿದೆ ಸರ್ ಈಗೆಲ್ಲ ನಿವಾರಣೆ ಆಯ್ತಾ ಹೇಗೆ ಸರ್ ಮೊದಲನೇ ಹಂತದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ತಮಿಳುನಾಡು ತಮಿಳುನಾಡು ಸರ್ಕಾರ ಏನು ಮೇಟೆದಾಟು ಯೋಜನೆಗೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮುಂದೆ ಮತ್ತು ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಮುಂದೆ ಮತ್ತೆ ತಗಾದ ತೆಗೆದು ಕೋರ್ಟ್ನಲ್ಲಿ ಮರೆಯಾಜ್ಞೆ ಅನ್ನ ಪಡೆದಿತ್ತು ಸೊ ಇವತ್ತು ಅದು ತೆರವಾಗಿದೆ ತೆರವಾಗಿರೋದ್ರಿಂದ ಈಗಾಗಲೇ ಡಿ ಪಿ ಆರ್ ನೋಡಿತ್ತು ಎರಡ್ ಸಾವಿರದ ಹದಿಮೂರು ಹತ್ನಾಲ್ಕು ಈಗಾಗಲೇ ಹತ್ತೆ ಲಕ್ಷ ಆಗಿದೆ ಸೊ ಈಗ ಹೊಸದಾಗಿ ಅದಕ್ಕೆ ಏನೆಲ್ಲ ಚಾಲನೆಯನ್ನು ಕೊಡಬೇಕು ಮಾನ್ಯ ಆಗಿಗಳು ಸರ್ವೆ ಮಾಡಿ ಅದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ ಯಾಕೆಂದರೆ ಅದು ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಮಾನ್ಯ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮೇಕೆದಾಟಿನಿಂದ ಅವರಿಗೆ ಪಾದಯಾತ್ರೆ ಕೂಡ ನಾವು ಸುಮಾರು ನೂರ ವರ್ಷಗಳ ಮೀಟರ್ ಪಾದಯಾತ್ರೆ ಕೂಡ ಮಾಡಿ ಸೊ ಹಾಗಾಗಿ ಇವತ್ತು ಆ ಜಯ ಸಿಕ್ಕಿರೋದ್ರಿಂದ ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲಿಕ್ಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ ಆದಷ್ಟು ಬೇಗ ಅದಕ್ಕೆ ಚಾಲನೆಯನ್ನು ಕೊಡಬೇಕು ಕೇಂದ್ರ ಸರ್ಕಾರ ಇವತ್ತು ಎನ್ವೈರ್ಮೆಂಟ್ ಕ್ಲಿಯರೆನ್ಸನ್ನು ಕೊಡಬೇಕಾಗುತ್ತೆ ಅದಕ್ಕೂ ಕೂಡ ಪ್ರಸ್ತಾವನೆಯನ್ನು ಸಿದ್ಧತೆಯನ್ನು ಮಾಡಿಕೊಳ್ತೇವೆ